ಶಿಲ್ಪ, ನಾನೀಗ ಮನೆಗೆ ಹೋಗಿ ಏನಂತ ಹೇಳದೆ? ರಾತ್ರಿ ಎಲ್ಲ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ರೆ ಏನು ಹೇಳೋದು? ನನ್ನ ಗಂಡ ನಮ್ಮ ಅತ್ತೆ ಅಂತೂ ಕಾಯ್ತಾ ಇರ್ತಾರೆ, ಹೋದಳು ಬರ್ಲಿಲ್ವಲ್ಲ ಎಲ್ಲಿ ಹೋದ್ಲು ಅಂತನ. ನನಗಂತೂ ಭಯವಾಗ್ತೈತೆ ಕಣೆ, ಏನು ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಯಾಕೆ ಭಯ ಪಡ್ತೀಯಾ? ನಾನಿದ್ದೀನಲ್ಲ. ಹಾ, ನಡಿ, ನಾನು ಬರ್ತೀನಿ. ಅದೇನಾಯ್ತು, ಯಾಕೆ ನಮ್ಮ ಮನೇಲೆ ಮನಸ್ಕೊಂಡಿದ್ದೆ ಅಂತ ಹೇಳಿ ನಾನೇನೆ ಎಲ್ಲ ವಿವರವಾಗಿ ಹೇಳ್ತೀನಿ ನಿನ್ ಗಂಡಗೂ ಅತ್ತೆಗೂ. ಅವಾಗ ನಂಬ್ತಾರೆ. ನೀನ್ ಯಾಕೆ ಹೆದರ್ಕಂತ ಹೇಳು? ಹಾ, ನಡಿ, ನಾನೇ ಬರ್ತೀನಿ. ನೀನ್ ಬರ್ತೀಯಾ? ನೀನ್ ಬಂದ್ರೆ ಅದಕ್ಕೂ ಒಂದು ಮಾತಾಡ್ತಾರೆ ಕಣೆ ಶಿಲ್ಪ, ಅವಳು ಯಾಕೆ ಮನೆ ಕರ್ಕೊಂಬಂದೆ ಅಂತನಾ? ಅಯ್ಯೋ, ಒಳ್ಳೆ ಪಜಿತಿ ಆಯ್ತಲ್ಲೇ. ಆ ಸೇಳಿನ ಸಾಯ್ಸಕ್ ಹೋಗಿ ಏನೇನೋ ಎಡವಟ್ ಮಾಡಿ ನಾವೇ ತಗಲಾಕಮ್ಮಂಗಾಯ್ತು. ಅಯ್ಯೋ ಶಿಲ್ಪ, ನಿನ್ ಮಾತು ಕೇಳಬೇಕಾಗಿತ್ತು ಕಣೆ. ನಾನು ಏನು ಆಗಲ್ಲ ಅಂತ ಹೇಳಿ ತಿಳ್ಕೊಂಡು ವಿಷ ಹಾಕು ಅಂತೇಳಿ ತಂದ್ಕೊಟ್ಟೆ. ಆದ್ರೆ ಈಗ ನೋಡಿದ್ರೆ ಸತ್ತೋದಳು, ಅದು ಎಲ್ಲಿಗೆ ಹೋದ್ಲು ಏನು ಕತೆ ಅಂತಾನೂ ಗೊತ್ತಾಗ್ತಾ ಇಲ್ವಲ್ಲ ಸೇಳಿ. ಹಾ, ರಾತ್ರಿ ನೋಡಿದ್ರೆ ಅಷ್ಟೆಲ್ಲ ಎದ್ರಿಕೆ ಆಯ್ತು, ದೆವ್ವ ಆಯ್ತು. ನಿಜವಾಗ್ಲೂ ದೆವ್ವ ಆಯ್ತಾ? ಅಲ್ಲ, ಇದ್ರೆ ಅದ್ ಹೆಂಗೆ ಎಣ ಮಾಯ ಆಗುತ್ತೆ ಹೇಳು? ಹಾ, ನನಗೇನು ಅರ್ಥನೇ ಆಗ್ತಾ ಇಲ್ಲ ಕಣೆ. ಸೇಳಿ ಬದುಕಿರ್ಬೋದು, ಬದುಕಿದ್ದು ಎಲ್ಲ ತಪ್ಪಿಸ್ಕೊಂಡು ಈ ತರ ಆಟ ಆಡಿಸ್ತಾ ಇದ್ದಾಳೇನೋ ಅಂತ ಅನ್ಸುತ್ತೆ ನನಗೆ. ಹಾ, ಅಯ್ಯೋ, ಬದುಕಿದ್ರೆ ಬರ್ಬೇಕಿತ್ತು ತಾನೇ? ಹಾ, ವಿಷ ಹಾಕಿರೋದು ನಾವೇ ಅಂತನ ಗೊತ್ತಾಗಿ ಬರ್ಬೇಕಿತ್ತು ತಾನೇ? ಇಷ್ಟೊತ್ತಿಗೆ ರಾತ್ರಿ ಎಲ್ಲ ಬಂದಿಲ್ಲ ಅಂದ್ರೆ ಸತ್ತೋಗಿರೋದು ನಿಜ ತಾನೇ? ಹಾ, ನಾನೇ ನನ್ನ ಕೈಯಾರೆ ವಿಷ ಹಾಕೊಟ್ಟಿದ್ದೀನಿ ಅವಳಿಗೆ. ಆದ್ಮೇಲೆ ತಿಂದ್ಲು, ತಿಂದು ಒದ್ದಾಡಿ ಸತ್ತೋದ್ಲು. ನನ್ನ ಕಣ್ಣಾರೆ ನಾನೇ ನೋಡಿದ್ದೀನಿ ಒದ್ದಾಡ್ತಾ ಇದ್ದಿದ್ದು. ಶಿಲ್ಪ ಶಿಲ್ಪ ಕಾಪಾಡು, ನನಗೆ ಉಸಿರು ಕಟ್ಕೊಂಡಂಗೆ ಆಗ್ತಿದೆ ಅಂತ ಅವಳೇ ನರಳ್ತಾ ಇದ್ಲು. ಹಾ, ಅದನ್ನೆಲ್ಲ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಕಣೆ ರಾಣಿ. ಹಾ, ಅವಳು ಸತ್ತೋಗಿರೋದು ನಿಜಾನೇ. ಏನೋ ಅಮ್ಮ, ಎಲ್ಲ ಒಂಥರ ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗಂತೂ. ದಿಕ್ಕೇ ತೋಚ್ದಂಗೆ ಆಗೈತೆ ಕಣೆ ಶಿಲ್ಪ. ಅಯ್ಯೋ, ಹೆಂಗೋ ಅತ್ಲಾಗೆ ಎಲ್ಲ ಸರಿಯಾಗಿತ್ತು. ನನ್ನ ಗಂಡಗೂ ಅತ್ಲಾಗೆ ಯಾವ ವಿಷಯನೂ ಗೊತ್ತಿರ್ಲಿಲ್ಲ. ಹೆಂಗೋ ಅತ್ಲಾಗೆ ಸೇಳಿನೊಬ್ಳನ್ನ ಮೇಂಟೈನ್ ಮಾಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ಛೇ, ಎಂಥ ಕೆಲಸ ಆಗೋಯ್ತು. ಈಗ ಹೆಂಗಪ್ಪ ನಮ್ಮ ಮನೆಗೆ ಹೋಗೋದು? ನಾನಿದ್ದೀನಲ್ಲ, ನಾನು ಬರ್ತೀನಿ, ನಡಿ ನಿಮ್ಮ ಮನೆಗೆ, ನಡಿ ಹೋಗೋಣ. ಸರಿ ಆಯ್ತು ಬಾ. ನೀನು ಬಂದ್ರೆ ಎಷ್ಟೋ ನನಗೆ ಧೈರ್ಯ. ಆಮೇಲೆ ಇಲ್ದಿದ್ರೆ ಆಮೇಲೆ ಎಲ್ಲಿ ಹೋಗಿದ್ದೋ ಏನೋ, ಯಾರ ಜೊತೆಗೆ ಹೋಗಿದ್ದೋ ಅಂತ ಹೇಳಿ ಅನುಮಾನ ಬಂದ್ರೆ ಕಷ್ಟ. ಅನುಮಾನ ಮಾತ್ರ ಬರಬಾರ್ದು ಗಂಡನಿಗೆ. ಆಯ್ತು ನಡಿಯ ರಾಣಿ, ನಡಿ ಹೋಗೋಣ. ನನಗೇನೋ ಅವಳು ಸತ್ತಿಲ್ಲ ಅಂತ ಅನ್ಸುತ್ತೆ ಕಣೆ ಶಿಲ್ಪ. ಹಾ, ಸತ್ತಿಲ್ದೇನೆ ನಮ್ಮ ವಿಷಯ ಎಲ್ಲ ತಿಳ್ಕೊಂಡು ನಮ್ಮನ್ನ ಅವಳು ಎದುರಿಸ್ತಾ ಇರ್ಬೋದು, ದೆವ್ವ ಅದು ಇದು ಅಂತನ. ಹಾ, ನೀನೆಲ್ಲೋ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ಸುತ್ತೆ. ಇಲ್ಲ ಕಣೆ ರಾಣಿ, ನಾನು ಸರಿಯಾಗಿ ನೋಡಿದೆ, ಅವಳು ಸತ್ತಿದ್ದ ನಾನೇ ನೋಡಿದ್ದೀನಿ, ಉಸಿರಾಡ್ತಾ ಇರ್ಲಿಲ್ಲ. ಆಮೇಲೆ ಬಂದು ಹೊರಗೆ ಬಂದು ಕಿರ್ಚ್ಕೊಂಡಿದ್ದು. ಹಂಗಿದ್ಮೇಲೆ ಅವಳು ಎಲ್ಲಿಂದ ಹೋಗಕ್ಕಾಗುತ್ತೆ ಹೇಳಿ? ಬಾಗ್ಲೆಲ್ಲಾಸನೆ ಹೋಗ್ಬೇಕು ಎದ್ದು ಹೋದ್ರುನು. ಹಾ, ನಾನೇ ಬಾಗ್ಲಲ್ಲೇ ಇದ್ದೀನಿ, ನಾನು ಎಲ್ಲೂ ಹೋಗಿಲ್ಲ. ಅಂಥದ್ರಲ್ಲಿ ನೀನ್ ನಂಬ್ತಾನೆ ಇಲ್ವಲ್ಲ ಅವಳು ಸತ್ತಿದ್ದಾಳೆ ಅಂದ್ರೆ? ಏನೋ ಅಮ್ಮ, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ.
ಏನು ರಮೇಶ, ನಿನ್ ಹೆಂಡತಿ ಕಾಣಿಸ್ತಾ ಇಲ್ವಲ್ಲೋ? ರಾತ್ರಿನೂ ಮನೆಗೆ ಬಂದಿಲ್ಲ, ಬೆಳಗ್ಗೆ ಆದ್ರೂ ಬರ್ಲಿಲ್ವಲ್ಲೋ? ಹಾ, ಎಲ್ಲಿಗೆ ಹೋದ್ಲು? ಏನಾದ್ರೂ ಹೇಳಿದ್ಲೇನೋ ನಿನ್ನ ಹತ್ರ?
ನನಗೂ ಏನೂ ಗೊತ್ತಿಲ್ಲ ಕಣಮ್ಮ. ಎಲ್ಲಾದ್ರೂ ಹೋಗಂಗಿದ್ರೆ ಹೇಳಿ ಹೋಗ್ಬೇಕಾಗಿತ್ತು. ತವ್ರ ಮನೆಗೋ ಇಲ್ಲ ಯಾರನ್ನಾದ್ರೂ ನೋಡಕ್ಕೋ ಎಂದು ಇದ್ದಿದ್ರೆ. ಈ ಊರಲ್ಲೇ ಇದ್ಲು ಕಣಮ್ಮ, ಸಾಯಂಕಾಲದವರೆಗೂ ಇದ್ಲು. ಎಲ್ಲೋ ಹೊರಗಡೆ ಹೋಗ್ಬತ್ತೀನಿ ಅಂತ ಹೋದ್ಲು, ಆಮೇಲೆ ಮತ್ತೆ ಬರಲೇ ಇಲ್ಲ. ಇನ್ನು ನಾನು ಹಂಗೂ ಬರ್ತಾಳೆ ಏನೋ ಬಿಡು ಅಂತೇಳಿ ನನಗೂ ಸಾಕಾಗಿತ್ತ, ಹೊಲ್ತಕ್ಕೆ ಹೋಗಿ ಮನೆ ಕಂಬಿಟ್ಟೆ. ನೀನು ಮನೆ ಕಂಡಿದ್ಯಾ ಅಂದರೆ ಇನ್ನೂ ಬಂದೇ ಇಲ್ಲ. ಈಗ ಏನು ಮಾಡೋದಮ್ಮ? ಹಾಂ, ಎಲ್ಲಿ ತಪ್ಪಿಸ್ಕೊಂಡೋದ್ಲಿ ಇವಳು?
ಎಲ್ಲಿ ಹೋದ್ಲ ಏನೋ ಆ ಶಿಲ್ಪನ್ ಜೊತೆಗೆ ಸೇರ್ಕೊಂಡು ಅದೇನ್ ಕಳ ಕೆಲಸ ಮಾಡಕ್ ಹೋಗ್ಯವಳೋ ಏನ್ ಸುಡ್ಗಾಡು. ಹಾ, ಮೊದ್ಲೇ ಅವಳ ಕಳ್ಳಿ, ಅವಳ ಜೊತೆಗೆ ಮತ್ತೇನ ಹೋಗ್ತಾಳೆ ಇವಳು. ಹಾ.
ಅಯ್ಯೋ ಅಮ್ಮ, ಬರ್ತಾಳೆ ಇರು ನೋಡೋಣ. ಅದಲ್ಲಿ ಬರಲಿಲ್ಲ ಅಂತಂದ್ರೆ ಹೋಗಿ ಪೊಲೀಸ್ಗಾದ್ರೂ ಕಂಪ್ಲೇಂಟ್ ಕೊಟ್ಟು ಬರೋಣ.
ರೀ ರೀ, ನಾನ್ ಬಂದೆ.
ರಾಣಿ, ರಾಣಿ, ಎಲ್ಲಿಗೆ ಹೋಗಿದ್ದೆ ರಾತ್ರಿಯಿಂದನ? ಹಾಂ, ನಮ್ಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ರಾತ್ರಿ ಬಿಡು ಎಷ್ಟು ಬಂದು ಮಲ್ಕೊಂತಾಳೆ ಅಂತೇಳಿ ನಾನು ಸುಮ್ಮನೆ ಮಲ್ಕೊಂಡಿದ್ದೀನಿ, ನೀನು ಬಂದೇ ಇಲ್ಲ. ಹಾಂ, ಈಗ ಬರ್ತಾ ಇದೆಯಾ? ಎಲ್ಲಿಗೆ ಹೋಗಿದ್ದೆ ರಾತ್ರಿಯಿಂದನ? ರಾತ್ರಿ ಎಲ್ಲಿ ಮಲ್ಕೊಂಡಿದ್ದೆ? ಹಾಂ, ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ ತಿರ್ಗಾ? ಇವಳ್ಯಾಕೆ ಕರ್ಕೊಂಬಂದಿದ್ದೆ ಈ ಶಿಲ್ಪನ? ಹಾಂ.
ಅಯ್ಯೋ ರೀ, ಸಮಾಧಾನ ಮಾಡ್ಕೊಳ್ಳಿ. ಶಿಲ್ಪ ಬಂದಿರೋದಕ್ಕೂ ಒಂದು ಕಾರಣ ಐತೆ. ಸುಮ್ಮನೆ ರೇಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ರಾತ್ರಿ ಏನಾಯ್ತು ಗೊತ್ತಾ? ಹಾ.
ಏನಾಯ್ತೋ ಏನೋ, ಯಾರಿಗೆ ಗೊತ್ತು? ಯಾಕೆ ಮನೆ ಬಂದಿರಲಿಲ್ಲ ಅದನ್ನ ಹೇಳು. ಹಾಂ.
ಅದು ಸೇಳಿಗೆ ಏನೋ ಎದೆ ನೋವು ಬಂದು ಸತ್ತೋದ್ಲಂತೆ. ಅದಕ್ಕೆ ಶಿಲ್ಪ ಅಲ್ಲೇ ಇದ್ದಾಗ ಸತ್ತೋಗಿದ್ದಾಳೆ. ನಾನು ಅವಾಗ ಅಲ್ಲಿಗೆ ಹೋದೆ, ಬಡ್ಕೊಂತಿದ್ಲು ಸೇಳಿ ಸತ್ತಿದ್ದಾಳೆ ಅಂತನ. ಅದಕ್ಕೆ ಗಾಬರಿಯಿಂದ ನಾನು ಮಾತಾಡ್ಸೋಣ ಅಂತ ಹೋದೆ. ಆದ್ರೆ ಈ ಸತ್ತೋಗಿದ್ದಾಳೆ, ಆದ್ರೆ ಒಂದ್ ಸ್ವಲ್ಪ ಹೊತ್ತಿಗೆನೆ ಆ ಎಣನೆ ಕಾಣಿಸ್ತಾ ಇಲ್ಲ. ಹಾ, ಅಯ್ಯೋ, ಅದಕ್ಕೆ ಗಾಬರಿ ಆಗೋಗ್ಬಿಡ್ತು. ಹಾ, ಶಿಲ್ಪಂಗು ನನಗೂ ಅವಳ ಗಂಡಗೂ ಎಲ್ಲನ. ಆ ಗಂಡ ನೋಡಿದ್ರೆ ನಂಬ್ತಾನೆ ಇಲ್ಲ, ಸತ್ತಿದ್ದಾನೆ ಸತ್ತಿದ್ದಾಳೆ ಸೇಳಿ ಅಂತಂದ್ರೆ. ಎಲ್ಲ ಹೋಗಿದ್ದಾಳೆ ಬರ್ತಾಳೆ ಬಿಡು ಅಂತ ಅವ್ನು ಸುಮ್ಮನೆ ಆಗಿದ್ದಾನೆ ಅವನು ಈರ. ಆದ್ರೆ ಈ ಶಿಲ್ಪ ನಾನೇ ನೋಡಿದೀನಿ ಸತ್ತಿದ್ದಾಳೆ ಅಂತ ಅಂತ ಹೇಳ್ತಾಳೆ. ಅದಕ್ಕೆ ಶಿಲ್ಪನ್ಗೆ ಭಯ ಆಯ್ತು, ಎಲ್ಲಿ ದೆವ್ವ ಬಂದು ಕಾಟ ಕೊಡ್ತಾಳೋ ಅಂತನ. ನನ್ನ ಇಲ್ಲೇ ಮಲ್ಕೊಂಡೆ ರಾಣಿ, ನನ್ನ ಗಂಡ ಗೊಟ್ರಕ್ಕೆ ಒಯ್ಕ ಮನಿಕಂತಾನೆ, ನನಗೆ ಭಯ ಆಗುತ್ತೆ ಅಂತನ ಹೇಳದ್ಲು. ಅದಕ್ಕೆ ಅವ್ರ ಮನೆಯಲ್ಲೇ ಮಲ್ಕೊಂಡೆ ನಾನು. ಹಾ, ಅಲ್ವೇನೆ ಶಿಲ್ಪ? ಹೌದು ರಮೇಶ್ ಅವರೇ, ನಾನೇ ಬೆಳಗ್ಗೆ ಬಂದು ನಿನ್ ಗಂಡನ್ಗೆ ಹೇಳ್ತೀನಿ ಮಲ್ಕೊ ಅಂತ ಹೇಳಿದ್ದು. ಹಾ, ಅವಳದೇನು ತಪ್ಪಿಲ್ಲ ಇದರಲ್ಲಿ. ಈಗ ಸೇಳಿ ಎಣ ಎಲ್ಲೋಯ್ತು ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ ರಮೇಶ್. ಹಾ, ಸ್ವಲ್ಪ ಅದ್ರ ಬಗ್ಗೆ ವಿಚಾರಿಸ್ತೀಯಾ? ಅಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸತ್ತಿದೋಳು ಇದಕ್ಕಿದಂಗೆ ಕಾಣೆ ಆದ್ಲು ಅಂದ್ರೆ ನಮ್ಗೆ ಆಶ್ಚರ್ಯ ಆಗ್ತಿದೆ. ರಾಣಿ ನೋಡಿದ್ರೆ ಅವಳು ಸತ್ತಿಲ್ಲ, ಎಲ್ಲ ತಪ್ಪಿಸ್ಕೊಂಡು ಹೋಗಿ ನಮ್ಮನ್ನ ಎದುರಿಸ್ತಾ ಇದ್ದಾಳೆ ಅಂತ ಅವಳು ಹೇಳ್ತಾಳೆ. ನಾನು ನನ್ನ ಕಣ್ಣಾರೆ ನಾನೇ ನೋಡಿದೀನಿ ಸತ್ತಿರೋದ. ಸತ್ತಿದೋಳು ಹೆಂಗ್ ಎದ್ದೋಗಕ್ಕಾಗುತ್ತೆ? ಹಾ, ಅದಕ್ಕೆ ದೆವ್ವ ಆಗಿ ಎಲ್ಲಿ ಕಾಟ ಕೊಡ್ತಾಳೋ ಅಂತನ ನನಗೆ ಭಯ ಆಗ್ತಿದೆ. ಏನ್ರಿ ಹೇಳ್ತಾ ಇದ್ದೀರಾ? ನಿಮ್ದೊಂದು ಮಾತನ್ನು ನಂಬಕ್ಕೆ ಆಗ್ತಾ ಇಲ್ವಲ್ಲ? ಹಾ, ನೀವ್ ಹೇಳ್ತಿರೋದು ನಿಜನಾ? ಸತ್ತಿರೋಳು ಎಣ ಕಾಣಿಸ್ತಾ ಇಲ್ವಾ? ಎಣ ಏನ್ ಎದ್ದೋಗಕ್ಕೆ ಅದಕ್ಕೇನ್ ಜೀವ ಇರುತ್ತೇನೆ? ಸತ್ತಿದ್ದಾಳೆ ಅಂತೀಯ, ಕಾಣಿಸ್ತಾ ಇಲ್ಲ ಎಣ ಅಂತ ಹೇಳ್ತಾ ಇದ್ದೀರಾ. ಏನ್ರಿ ನೀವ್ ಹೇಳೋದು? ಹಾ, ಒಂದು ನಂಬಕ್ಕೆ ಆಗ್ತಾ ಇಲ್ಲ, ಹಂಗೆ ಹೇಳ್ತಾ ಇದ್ದೀರಾ. ಹಾ, ಎಲ್ಲಿಗೆ ಹೋಗಿದ್ರಿ ಹೇಳ್ರಿ ನೀವಿಬ್ರು ಸೇರ್ಕೊಂಡು? ಹಾ, ಕಟ್ಟು ಕತೆ ಕಟ್ತಾ ಇದ್ದೀರಾ, ಸಿಕ್ಬೀಳ್ತೀವಿ ಅಂತನಾ? ಅಯ್ಯೋ ಅತ್ತೆ, ಆ ಥರ ಏನೂ ಇಲ್ಲ ಅತ್ತೆ, ನಾವೇನು ಕಿತಾಪತಿ ಮಾಡಿಲ್ಲ, ಏನೂ ಇಲ್ಲ. ಬೇಕು ಅಂದ್ರೆ ಬಂದು ಶಿಲ್ಪನ್ ಗಂಡನೇ ಕೇಳ್ಬಾ. ಅಲ್ಲಿ ಅದೇ ಆ ಸುಬ್ಬಜ್ಜಿ ಬೇರೆ ಐತಲ್ಲ ಇವ್ರ ಮನೆ ಪಕ್ಕದಾಗೆ, ಆ ಅಜ್ಜಿನೂ ಬಂದಿತ್ತು. ಹಾ, ಆ ಅಜ್ಜಿನೇ ಕೇಳ್ ಬನ್ನಿ, ಬೇಕು ಅಂದ್ರೆ ಹೇಳ್ತಾರೆ. ಹಾ, ನಾವ್ಯಾಕೆ ಸುಳ್ಳು ಹೇಳಿ ಹೇಳಿ.
ನಾನು ರಾತ್ರಿನೇ ಬರ್ತಿದ್ದೆ, ಹಂಗೇನಾದ್ರೂ ಇರ್ಲಿಲ್ಲ ಅಂತಂದ್ರೆ ನಾನು ಯಾಕೆ ಇವ್ರ ಮನೆ ಮಲ್ಕೊಂತಿದ್ದೆ ಹೇಳ್ರಿ?
ಹೌದಾ? ಹಂಗಾದ್ರೆ ಮತ್ತೆ ಸತ್ತಿರೋಳು ಎಲ್ಲಿಗೆ ಹೋದ್ಲು? ಎದ್ದು ಹೆಂಗೆ ಹೋಗೋಕ್ಕಾಗುತ್ತೆ? ಇದೇನೋ ಆಶ್ಚರ್ಯ ಆಗ್ತೈತಪ್ಪ ನೀವಿಬ್ರು ಹೇಳೋದು ಕೇಳ್ತಾ ಇದ್ರೆ.
ಹೌದು ರೀ, ನನಗೂ ಹಂಗೆ ಆಶ್ಚರ್ಯ ಆಗ್ತೈತಿ. ನನ್ಗೆ ಯಾಕೋ ಆ ಸೇಳಿ ಮೇಲೆ ಅನುಮಾನ. ಅವಳು ಸತ್ತಿರೋ ಥರ ನಾಟಕ ಮಾಡಿ ಎಲ್ಲೋ ತಪ್ಪಿಸ್ಕೊಂಡೋಗಿ ನಮ್ಮಿಬ್ರು ಎದುರಿಸ್ತಾ ಇದ್ದಾಳೆ ಅನ್ಸುತ್ತೆ. ನಾವು ಎಲ್ಲಾದ್ರೂ ಹೋಗಿದ್ದಾಳ ಅಂತ ಹೇಳಿ ಹುಡ್ಕಣ ಅಂತ ಹೇಳಿ ಅದು ರೋಡ್ ಕಡೆಗೆ ಹೋಗಿದ್ವಿ. ಅಲ್ಲಿ ದೆವ್ವದ ಥರ ಅವಳು ಎಣ ಇತ್ತು. ಒಂದ್ ಸ್ವಲ್ಪ ಹೊತ್ತಿಗೆನೆ ದೆವ್ವ ಆಗ್ಬಿಡ್ತು ಅದು. ನಮಗೆ ಸಖತ್ತು ಭಯ ಆಯ್ತು, ಶಿಲ್ಪಂಗೂ ಹೆದರಿಕೆ ಆಯ್ತು. ಅದಕ್ಕೇನೆ ರಾತ್ರಿ ಪಾಪ ನಾನು ಅಲ್ಲೇ ಮಲ್ಕೊಂಡಿದ್ದು. ತಿರ್ಗಾ ಇಲ್ಲಿಗಾನ ಬರೋಕೆ ಇವಳು ಬೇರೆ ಬಂದು ಬಿಟ್ಟು ಹೋಗ್ಬೇಕಾಗುತ್ತೆ, ತಿರ್ಗಾ ಅವಳು ಹೋಗೋಕೆ ಇದಾಗುತ್ತೆ ಅಂತೇಳಿ ನಾನೇ ಅಲ್ಲೇ ಮಲ್ಕೊಂಡೆ. ತಿರ್ಗಾ ಇನ್ಯಾಕೆ ಇಲ್ಲಿಗಾನ ಬರೋದು, ಬೆಳಗ್ಗೆ ಹೋಗಿ ನಿಮಗೆ ಹೇಳೋಣ ಅಂತನ. ಇಷ್ಟೇ ಕತೆ ನಡೆದಿದ್ದು. ಅದಕ್ಕೆ ನಾನು ರಾತ್ರಿ ಮನೆಗೆ ಬರಲಿಲ್ಲ. ಹೌದು ರಮೇಶ್, ಈ ಥರ ಎಲ್ಲ ಆಯಿತು. ಇದರಲ್ಲಿ ಏನಾದ್ರೂ ದೆವ್ವ ಗಿವ್ವ ಅನ್ನೋದು ನಿಜ ಆಗಿದ್ರೆ ಏನು ಮಾಡೋದು? ಯಾರನ್ನಾದ್ರೂ ಮಂತ್ರವಾದಿನ ಕರೆಸಿ ಮಂತ್ರ ಹಾಕ್ಸಿ ಆ ದೆವ್ವನ ಓಡ್ಸೋಕ್ಕಾಗುತ್ತಾ? ಯಾರಾದ್ರೂ ಗೊತ್ತಿದ್ರೆ ಹೇಳು ರಮೇಶ್, ಪ್ಲೀಸ್.
ಮಂತ್ರವಾದಿ ನನಗೇನೋ ಗೊತ್ತು, ಆದರೆ ನಿಜವಾಗ್ಲೂ ಈ ಎಣನೇ ಕಾಣೆ ಆಗಿತ್ತೆ ಅಂತಂದರೆ, ಹಾಂ, ಅವಳು ನಿಜವಾಗ್ಲೂ ಹಂಗಾದ್ರೆ ಸತ್ತಿಲ್ಲ ಅನ್ಸುತ್ತೆ ನನಗೆ ಯಾಕೋನ. ಹಾಂ, ಸೇಳಿ ಏನಾದರೂ ನಾಟಕ ಮಾಡ್ತಾ ಇರ್ಬೋದು ಇನ್ನೊಂದು ಏನನ್ನ ಕಳ್ ಕೆಲಸ ಮಾಡೋಕ್ಕೆ. ಹಾಂ.
ಹೌದು ರೀ, ನನಗೂ ಹಂಗೆ ಅನಿಸ್ತೈತೆ. ಅವಳು ಮೊದಲೇ ಕಳ್ಳಿ, ಹೆಂಗುನು ಸತ್ತಿದ್ದಾಳೆ ಅಂತ ನಂಬ್ಕೊಂಡ್ರೆ ಕಳ್ತನ ಮಾಡ್ಬೋದು. ಬಂದಿಲ್ ವಿಚಾರಿಸಿದ್ರೆ ಅವಳು ಸತ್ತೋಗಿದ್ದಾಳೆ ಅಂತ ಹೇಳ್ತಾರೆ ಮನೆಯವರೆಲ್ಲನ. ಅವಾಗ ನಾನು ಯಾರ ಕೈಗೂ ಸಿಗದಂಗೆ ತಪ್ಪಿಸ್ಕೋಬೋದು. ಈ ಥರ ಆಟ ಆಡ್ಸೋಣ ಇವ್ರನ್ನ ಅಂತ ಹೇಳಿ ದೆವ್ವದ ಥರ ಅವಳೇ ವೇಷ ಹಾಕೊಂಡು ಎಲ್ಲೋ ಎದುರಿಸ್ತಾ ಇದ್ದಾಳೆ ಅಂತ ನನಗೂ ಅನುಮಾನ. ಇದನ್ನ ಕಂಡಿಡಿಬೇಕು ಈಗ. ಸೀಕ್ರೆಟ್ ಅಂದ್ರೆ ಏನ್ ಮಾಡನ್ರಿ? ಅಯ್ಯೋ, ಅವಳು ಸತ್ತಿದ್ದಾಳು ಬದುಕಿದಾಳು ಅಂತ ಹುಡುಕಿ ಕುಕ್ಕೊಂಡ್ರೆ ನಮ್ಮನೆ ಕೆಲಸ ಆಗಲ್ಲ ರಮೇಶ. ಅದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಏ ಶಿಲ್ಪ, ಹೇಳಿದ್ದಾಯ್ತು ತಾನೆ, ನೀನು ಹೋಗು. ನಮ್ಮನೆಗೆ ಬೇಜಾನ್ ಕೆಲಸ ಐತೆ, ಹೊಲ್ತಕ್ ಹೋಗ್ಬೇಕು, ನನ್ನ ಮಗ ನೀರ್ ಇಕ್ಬೇಕು, ನಮ್ಮನೆಗಿನ ಅಡಿಗೆ ಮಾಡ್ಬೇಕು, ಕೂಲಿ ಆಳುಗಳು ಬರ್ತಾರೆ. ರಮೇಶ ಹೋಗು ನೀನು ಹೊಲ್ತಕ್ಕೆ ಸುಮ್ಮನೆ. ಶಿಲ್ಪ ನೀನು ಹೋಗು, ಆಮೇಲೆ ಬೇಕಂದ್ರೆ ಬಂದು ಮಾತಾಡ್ತೀನಿ, ಈಗ ಅಡುಗೆ ಮಾಡ್ಬೇಕು ನಾನು. ಹೋಗು ನೀನು, ಎದ್ರಕಮ್ಮಕ್ ಹೋಗ್ಬೇಡ, ಧೈರ್ಯವಾಗಿರು. ಆಯ್ತು ರಾಣಿ, ಬರ್ತೀನಿ ರಮೇಶ್ ಅವರೇ. ನೀವು ಹೊಲ್ತಕ್ ಹೋಗ್ರಿ, ನಾನು ಅಡುಗೆ ಮಾಡ್ಕೊಂಡು ಬುತ್ತಿ ತಗೊಂಡ್ಬರ್ತೀನಿ. ಏನ್ ನಡೆಸ್ತಾ ಇದ್ದಾಳೋ ಏನೋ ಆ ಶಿಲ್ಪನ್ ಜೊತೆ ಸೇರ್ಕೊಂಡು. ಸತ್ತೋದ್ಲು, ಎಣ ಮಾಯ ಆಯ್ತು ಅಂತನ ನಾಟಕ ಮಾಡ್ತಿರ್ಬೋದು ಇವರಿಬ್ರು. ಇವರಿಬ್ರು ನಂಬಕ್ಕಾಗಲ್ಲ, ಉಸಿರು ಒಳ್ಳಿ ಅಂತವ್ರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.